ಈಗ ನಮ್ಮ ಸ್ವಾಮಿಗಳು ಏನು ರೇಟ್ ದೇವ್ರು ಇವ ಎಮ್ಮೆಗಳು?
ಇವ ಇದು 49 ಕೇಳ್ತಾವ್ರೆ.
ಹಾಂ, 49 ಕೇಳ್ತಾವ್ರ. ಅದ್ರ ಮರಿನಾ ಅದು?
ಹಾಂ, ಹೇಳಿ ಅವ್ರೆ 49 ಹೇಳೈತಿ.
ಎಲ್ಲ ಎಷ್ಟು ಹಾಲು ಕೊಡುತ್ತೆ?
4.
4 ಲೀಟ್ರ್ ಒಂದೊತ್ತಾ?
ಹಾಂ.
ಇದು ಎಮ್ಮೆಗಳ ಸೆಕ್ಷನ್. ಮರಿ ಇದೆ, ವ್ಯಾಪಾರ ಮಾಡಿದ್ದಾರೆ. ಅದಾಗ ಅದೇ ಅಲ್ಲಿ ತೋರಿಸ್ತಾ ಇದೆ. ಏನು ಇಷ್ಟು ಮೋಟಾವೆ ಎಲ್ಲ ಹೊಟ್ಟೋಯ್ತಲ್ಲಪ್ಪ ಅದು.
ಎಲ್ಲೋಗ್ತದೆ?
ನಿಮ್ದಾ? ಎಷ್ಟು ದೇವರು?
50,000 ಹೇಳ್ತಾ ಇದ್ದೀವಿ.
ಎಷ್ಟನೇ ಸೂಲು?
ಫಸ್ಟ್ನೇ ಸುಲು.
ಒಂದನೇ ಸೂಲು. ಅದು ಅದು ನಿಮ್ಮದೇ?
ಹಾಂ, ಮೂರನೇ ಸುಲು.
ಅದು ಏನು ರೇಟು?
60,000.
ಅದೇನು ಹಾಲು ಕೊಡುತ್ತೆ ಎಷ್ಟು?
14 4 ಕೊಡ್ತದೆ.
4 4 ಕೊಡುತ್ತೆ.
ಸೀಡ್ ಐತೆ, ಇದು ಸ್ವಲ್ಪ ನಾಟಿ ಹಂಗೆ.
ತಾಳು ಮಕ್ಕ ನೋಡೋಣ. ಹೌದು, ಇದು ಮೂರನೇ ಸೂಲಂತೆ. ಇಷ್ಟಿಷ್ಟೇವೆ
ಸೀಡ್ ಹಂಗೆ ಅದು.
ಗಿಡ ಗಿಡ್ಡ.
ಸೀಡು
ವಾವ್,
ಹಾಕ್ ಪಣ್ಣಿ ಎಸ್ಕೋ.
ಅದೇ ಜಾತಿ ಇಲ್ಲೊಂದಿದೆ ನೋಡಿ. ಏನು ಎಷ್ಟನೇ ಸೂಲಣ್ಣ? ಎಷ್ಟು ಹಾಲು ಕೊಡುತ್ತೆ?
4 4 ಇಲ್ಲ
4 ಲೀಟ್ರ್ ಕೊಡುತ್ತೆ. ಏನು ರೇಟ್ ಹೇಳ್ತಾ ಇದೀಯಾ?
64, 64.
64,000 ಹೇಳ್ತಾರೆ. ಗಬ್ಬಾಗಿದೆ.
ಯಾವ ಚಾನಲ್ ನಿಮ್ಮದು?
travelwithrao04. ಚೆನ್ನಾಗಿ ಸಾಕವ್ರೆ ಯಜಮಾನ್ರು. ಮನೇಲಿ ಮಗು ಥರ ಸಾಕವ್ರೆ. ಮೈ ಮೇಲೆ ಒಂಚೂರು ಬಿದ್ದರೂ ಜಾರ್ ಬಿಡುತ್ತೆ. ನಿಮ್ದಾ ಯಜಮಾನ್ರು ಯಾರು? ಓ, ಇಲ್ಲಿದ್ದಾರೆ ಓನರು, ದೊಡ್ಡ ಓನರು. ಇದು ಊರಾ?
ಅಲ್ಲ, ನಮ್ಮ ಕೋಲಾರ,
ಕೋಲಾರ. ಕೋಲಾರದಲ್ಲಿ ಇಲ್ಲಿ ರಾಮನ್.
ಇಲ್ಲೇ ರಾಮತ್ ನಗರ.
ನಮ್ಮ ಹುಡುಗರು ಬಂದವ್ರೆ, ಯಾರೋ ಇಟ್ಕೊಂಡ್ ಬಂದ್ಬಿಟ್ಟವ್ರು. ಚೆನ್ನಾಗಿದೆ ಎಮ್ಮೆ. ಇವು ಮೋಟನೆ.
ಇವು ಸಖತ್ತಾಗಿದೆ ನೋಡಿ. ನಿಮ್ಮವಣ್ಣ
ಹಾಂ,
ಏನು ರೇಟು?
ನಮ್ಗೆ ಗೊತ್ತಿಲ್ಲ ಅಣ್ಣ ಅವೆಲ್ಲ.
ನಿಮ್ಗೆ ಗೊತ್ತಿಲ್ವಾ? ಯಜಮಾನ್ರಿಲ್ವಾ? ಯಜಮಾನ್ರಿಲ್ಲ
ಇಲ್ಲ, ಎಲ್ಲಕ್ಕ
ಎಲ್ಲ ಹೋಗಾರಂತೆ ಯಜಮಾನ್ರು, ಗೊತ್ತಿಲ್ಲ ಅಂತವ್ರಿಗೆ. ಎಮ್ಮೆಗಳು ಚೆನ್ನಾಗಿ ಸಾಕವ್ರೆ. ಹಾಂ, ಸಖತ್ತಾಗಿದೆ ನೋಡಿ.
ಹ್ಞೂ.
ಇಲ್ಲೊಂದಿದೆ. ಇವೆಲ್ಲ ಸೇಲ್ ಆಗ್ಬಿಟ್ಟವ, ಒಂದು ಕಡೆ ಕಟ್ಬಿಟ್ಟಿದ್ದಾರೆ ಅವೆಲ್ಲ. ಅಣ್ಣ ನಿಮ್ದಾ?
ఏమంటే ఇంకా వద్దు అంటారు. ఏడుండవు, ఆడే ఉండవా?
ಅಣ್ಣ ಏನು ರೇಟ್ ಅಣ್ಣ? ಎಷ್ಟನೇ ಸೂಲು? ಎಷ್ಟನೇ ಸೂಲು?
ఫస్ట్
ಹಾಂ,
ఫస్ట్ ఈత ఇంకా
ಮೊದಲನೇದಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ఇది 90.
90. ಚೆನ್ನಾಗಿ ಸಾಕವ್ರೆ. ಇದೇ ಊರ ಸಮಯ?
ಇಲ್ಲ, ನಮ್ದು ಹಳ್ಳಿ ಸೀತಿ ಬೆಟ್ಟ.
ಯಾವ ಹಳ್ಳಿ?
ಸೀತಿ ಬೆಟ್ಟ.
ಸಿದ್ದಿ ಬೆಟ್ಟ. ನಿಮ್ಮದು ಇದಾ?
ಸೀತಿ ಬೆಟ್ಟ ಹಾಂ ನಮ್ಮದು.
ನಿಮ್ದೇನು ರೇಟ್ ಹೇಳ್ತಿದ್ದೀರಾ?
ನಾವು 65 ಹೇಳ್ತಾ ಇದ್ದೀವಿ.
ಎಷ್ಟನೇ ಸೂಲು?
ಫಸ್ಟೇ ಸುಲು, ನಾಲ್ಕಲ್ಲು.
ಇದು ಮೊದಲನೇ ಸೂಲು. 65. ಯಜಮಾನ್ರುಗಳು ನೋಡಿ, ಹಳೆ ರೈತರು, ಹಳೆ ಟೈಗರ್ಗಳು ಇವರು. ಮೀಸೆ ನೋಡಿ ಇವ್ರದ್ದು. ಏನು ಹೆಸರು?
భీముని
ಹೆಸರೇನು?
శ్రీరామప్ప. ಶ್ರೀರಾಮಪ್ಪ.
ಶ್ರೀರಾಮಪ್ಪ. ಶ್ರೀರಾಮಪ್ಪ. ಓಹೋ, ರಾವಣ ಇದ್ದಂಗೆ ಇದೆಯಾ? ರಾವಣ ಹೆಸರು ಇಟ್ಕೊಂಡಿದ್ಯಾ? ಹಾಂ, ಯೂಟ್ಯೂಬ್
ಯೂಟ್ಯೂಬ್
ಯಜಮಾನ್ರು ಬರ್ತಾರೆ.
ಬರ್ತಾರ ಬರ್ತಾರ ಯಜಮಾನ್ರು.
ಹಾಡು ಹೇಳ್ತೀಯಾ? ಹೇಳು ಒಂದು ಹಾಡು. ಬಿಡು ಒಂದು ಹಾಡು.
వేయిస్తే పాడతాను.
ಏನು ವೆಯ್ಯಿ ಅಂದರೆ ಕಾಸು ಕೊಡ್ಬೇಕಂತ? ಓ ಅಪ್ಪ, ಒಂದು ನಿಮಿಷ.
ಆನ್ಸೈನ್ ಉಂಡಪ್ಪ.
ಹಾಂ, ಈಗ ಆನ್ ಮಾಡು.
ఓరినో శరినో తిరడవో నా కర్మ మని సార సేరి కోరి అడిగదవో కృష్ణ
ಹಾಂ ಹಾಂ ಹಾಂ,
పంచపాదో ఇంసాయమ్మ
ವಾ
తచ్చన నా మాట నమ్మ.
ವಾ, ಏ ಕತ್ತಕಪ್ಪ. ನೋಡಿ, ಕ್ಯೂಟ್ ಹುಡುಗ ಹಸು ತಂದಿದ್ದಾನೆ. ಏನೋ ಹೆಸರು? ಯಶವಂತ್. ಯಾವೂರು? ಕೋಲಾರ್. ಹಸು ನಿಂದ ನೀವು ಸಾಕಿರೋದಾ? ಎಲ್ಲಿ ಯಾರು ಇದ್ದಾರೆ ಜೊತೆಗೆ?
ಅವರು ಸಂತಳಕ್ಕೆ ಹೋಗವ್ರೆ.
ಏನು ವ್ಯಾಪಾರ, ಏನು ರೇಟ್ ಹೇಳ್ತವ್ರೆ?
ಅವ್ರೇನು ಅವ್ರು ಒಳಕ್ಕೆ ಹೋಗವ್ರೆ.
ಹೌದಾ, ಓಕೆ ಅಪ್ಪ, ಬಂದಿದೆಯಲ್ಲ ಇಂಟ್ರೆಸ್ಟ್ ಆಗಿ. ನೋಡಿ, 3 ಜನ ರೈತರು ಆರಾಮಾಗಿ ಖುಷಿ ಹಾಕುತ್ತಾರೆ. ಅವ್ರ ಲೈಫೇ ನೋಡ್ರಿ, ಎಂಜಾಯ್. ಯೋಚನೆ ಮಾಡಲ್ಲ, ಆದರೂ ಒಂದೇ ಆಗದಿದ್ರು ಒಂದೇ.
ಯಾಕೆ ಹೊಸ ನೋಟ್ ಮಾಡ್ಕೊಂಡು ಹೋಗಿ ಬರ್ತೀವಿ ಅಷ್ಟೇ ಅದಕ್ಕೆ.
ಹಾಂ, ನಿಮ್ದು ಹಸ ಇದು? ಏನು ರೇಟು? 58,000. ಎಷ್ಟನೇ ಸೂಲು? ಮೂರನೇ ಸೂಲು. ಇಲ್ಲಿ ಬರೀ ಕರುಗಳ ವ್ಯಾಪಾರ, ಕರುಗಳ ಸೆಕ್ಷನ್ ಇದು. ಹಿಂಗಣ್ಣ ರೇಟು?
ಇದು 8,000.
8,000 ಅಂತಾರೆ. ಚಿಕ್ಕ ಚಿಕ್ಕ ಕರುಗಳು ರೇಟ್ ಜಾಸ್ತಿ ಹೇಳ್ತಾವ್ರೆ. ಇವು ತಾಯಿ ಮಗಳು. ಓ, ಬೆಂಗಳೂರು.
ಬನ್ನಿ, ಇಲ್ಲಿ ಒಂದು ತೋರಿಸ್ತೀನಿ ಅದು.
ನೋಡಿ, ಚಿಂತಾಮಣಿ ಸಂತೆಗೆ ಬಂದಿದ್ದೀನಿ. ಕ್ಯಾಂಟೀನ್ ಅವರು ಟಿಫನ್ ಮಾಡಿ ಅಂತವ್ರೆ ಫ್ರೀಯಾಗಿ. ನಾನು ಇಲ್ಲ ಸಾರ್ ಅಂತ ಹೇಳಿದ್ದೀನಿ. Thanks. ತಮ್ಮ ಹೆಸರು? ಶ್ರೀನಿವಾಸ್. ಅವನು ಪಡ್ಡೆ ಚಿಕ್ಕವನು ಹೇಳ್ಕೊಂಬಂದ ನನಗೆ ಅಲ್ಲೆಲ್ಲಿಂದ. Travel with Rao 04. ಈ ರಾವ್ 04 ಯಾರೋ ನಮ್ಮ ಹುಡುಗ ಇಟ್ಕೊಂಬಂದ್ಬಿಡವನೆ. ಏನು ಹೆಸರು?
ಮಂಜುನಾಥ್ ಅಣ್ಣ.
ಮಂಜುನಾಥ್. ಎಷ್ಟೋ ಹೇಳ್ತಿದ್ಯಾ ಸಾ? ನೀವು ನಿಮ್ಮನೇದೇನಾ?
ಹಾಂ, ಮನೆ ಸರ್.
ಯಾಕೆ ಸ್ವಲ್ಪ
ಎರಡಾಕ ಬಂದ್ರಿ ಇಲ್ಲ, ಅದು ಸಾನಿ ದೂರನಿಕ ಬಂದ್ರಲ್ಲ.
ಯಾವ ಊರಿಂದ?
ನಮ್ಮ ತಮಿಳ್ನಾಡು.
ತಮಿಳ್ನಾಡು ಇಲ್ಲೇ ಹೊಸೂರಿಂದ ಬಂದಿದ್ಯಾ?
ಹೊಸೂರು.
ಏನು ರೇಟ್ ಹೇಳ್ತಿದ್ಯಾ?
ಯಾವ್ದಣ್ಣ ಚಾನಲ್? 65.
60. ಎಷ್ಟನೇ ಸೂಲು?
ಎರಡನೇ ಸರ್.
ಎರಡನೇ ಸೂಲು. ಗಬ್ಬು ಎಷ್ಟು ತಿಂಗಳಾಗಿದೆ?
9 ತಿಂಗಳು ಬಿದ್ದದೆ.
ಹಾಂ,
9 ತಿಂಗಳು ಬಿದ್ದದೆ.
ನಾನು ಹೇಳ 9 ತಿಂಗಳು ಆಗಿಲ್ಲ ಅದು ಗುರು. ಈ ಚಿಕ್ಕ ಮಗದಿಂದ ಕೆಳಗಡೆಯಿಂದ ಓಡಾಡಿರೋ ನಾನು ಹಸುವಲ್ಲಿ. 9 ತಿಂಗಳಾಗಿಲ್ಲ, ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ನಾವು ಕೆಳಗಡೆ ಎಲ್ಲ ಓಡಾಡಿ ದೊಡ್ಡವರಾಗಿರೋರು.
ಯಾವ ಚಾನಲ್ ಅಣ್ಣ ನಿಮ್ದು?
ಹಸುಗಳೆಲ್ಲ ಲೋಡ್ ಮಾಡ್ತಾವ್ರೆ ಈಗ. ಹೆಂಗೈತೆ ನೋಡಿ, ತೊಗೊಂಡು ಹೋಗ್ತಾರೆ ನೋಡಿ, ಇಲ್ಲಿ ಹತ್ತಿಸ್ತಾರೆ ನೋಡಿ.